ಪೃಥ್ವಿಪತಿಗಳಿಗಿಂತ ಶತಮನುಜೋತ್ತಮರು ಕಡಿಮೆನಿ ಪರಿವರಿಂದುತ್ತರೋತ್ತರ ನೂರು ಗುಣದಿಂದಧಿಕರಾದವರ. ನಿತ್ಯದಲ್ಲಿ ಚಿಂತಿಸುತ ನಮಿಸುತ ಭೃತ್ಯ ನಾನಹುದೆಂಬ ಭಕುತರ ಚಿತ್ತದಲ್ಲಿ ನೆಲೆಗೊಂಡು ಕರುಣಿಪರಖಿಲ ಸೌಖ್ಯಗಳ.
ಜಯ ರಾಸೋತ್ಸವರತ ಲಕ್ಷ್ಮೀಶ ಸತತ ಸುಖಾರ್ಣವ ಜಯ ಕಂಜಾಕ್ಷ ಜಯ ಜನನೀಕರ ಪಾಶ ಸುಬದ್ಧ ಹರಣಾನ್ನವನೀತಸ್ಯ ಸುರೇಶ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಅಣುತಾರತಮ್ಯ ಸಂಧಿ ಪದ್ಯ ಹನ್ನೊಂದು. ಪೃಥ್ವಿಪತಿಗಳಿಗಿಂತ ಶತಮನುಜೋತ್ತಮರು ಕಡಿಮೆ ಪರಿಪ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಮಾನುಷೋತ್ತಮರ ವಿಭಾಗವನ್ನು ತಿಳಿಸ್ತಾರೆ. ಪೃಥ್ವಿಪತಿಗಳಿಗಿಂತ ಭೂಮಿಯನ್ನಾಳುವ ಚಕ್ರವರ್ತಿಗಳಿಗಿಂತ ಮನುಷ್ಯೋತ್ತಮರು ಮನುಜೋತ್ತಮರು ಶತ ನೂರು ಗುಣಗಳಿಂದ ಕಡಿಮೆ ಎನಿಸುವರು. ಮಾನುಷೋತ್ತಮರ ವರ್ಗವು ಮೂವತ್ತೈದನೇ ಕಕ್ಷಾಪನ್ನರು. ಈ ಮಾನುಷೋತ್ತಮರಿಂದ ಪ್ರಾರಂಭಿಸಿ ಕ್ರಮವಾಗಿ ಮೇಲಕ್ಕೆ ಹೋಗ್ತಾ ಸ್ವೋತ್ತಮರು ಸ್ವಾವರಿಗಿಂತ ಕ್ರಮವಾಗಿ ನೂರು ಗುಣಗಳಿಗಿಂತ ಅಧಿಕರು ಎಂದು ಪರಿಗಣಿಸುವರು. ಈ ನೂರು ಗುಣ ಎಂಬುದು ಕೌಶಲ್ಯ ಸಂಖ್ಯಾ ಸಾಂಕೇತ ಮಾತ್ರ. ಇತರರಲ್ಲಿ ಆಯಾಯ ಕಕ್ಷೆಗಳಲ್ಲಿ ವ್ಯತ್ಯಾಸಗಳಿರ್ತವೆ. ಸ್ವಾವರರು ತಮ್ಮ ಸ್ವೋತ್ತಮರಿಗಿಂತ ಕ್ರಮವಾಗಿ ಗುಣತಾರತಮ್ಯದಿಂದ ಅವರರು ಎಂದು ತಿಳಿದು ಪ್ರತಿನಿತ್ಯವೂ ಅವರನ್ನು ಆಯಾಯ ಕಕ್ಷದಲ್ಲಿ ತಾರತಮ್ಯ ಪ್ರಕಾರ ಧ್ಯಾನಿಸುತ್ತಾ ಶ್ರೀ ಪರಮಾತ್ಮನ ಪರ್ಯಂತ ಕ್ರಮವಾಗಿ ಭಕ್ತಿಯಿಂದ ನಮಸ್ಕಾರ ಮಾಡುತ್ತಾ ಉಪಾಸಿಸುವ ಭಕ್ತರ ಚಿತ್ತದಲ್ಲಿ ಶ್ರೀ ಪರಮಾತ್ಮನು ನೆಲೆಸಿ ಅವರಿಸಿ ಅವರ ಸಕಲ ವಿಧವಾದ ಮನೋಭೀಷ್ಟಗಳನ್ನು ಸಲ್ಲಿಸಿ ಇಹ ಪರಗಳಲ್ಲಿ ಸಕಲ ಸೌಖ್ಯಗಳನ್ನು ಅನುಗ್ರಹಿಸಿ ಕಾಪಾಡ್ತಾನೆ ಅಂತ ಶ್ರೀ ಜಗನ್ನಾಥ ದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.